ಕುಮಟಾ ತಾಲೂಕಿನ ಊರ್ಕೆರೆಯ ಶ್ರೀ ರಾಮನಾಥ ಪ್ರೌಢಶಾಲೆಯ 25ನೇ ವರ್ಷದ ರಜತ ಸಂಭ್ರಮ 2025ರ ಕಾರ್ಯಕ್ರಮ ಡಿಸೆಂಬರ್ 27ರಂದು ಅದ್ಧೂರಿಯಾಗಿ ನಡೆಸಲು ನಿರ್ಧರಿಸಲಾಗಿದ್ದು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತೆ ರಜತ ಸಂಭ್ರಮ ಸಮಿತಿಯ ಗೌರವಾಧ್ಯಕ್ಷರಾದ ಆರ್ ಎಂ ನಾಯ್ಕ್ ಅವರು ವಿನಂತಿಸಿದರು. ಕುಮಟಾ ತಾಲೂಕಿನ ಊರ್ಕೆರೆಯ ಶ್ರೀ ರಾಮನಾಥ ಪ್ರೌಢಶಾಲೆಯಲ್ಲಿ ಭಾನುವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಶಾಲೆಯ ರಜತ ಸಂಭ್ರಮದ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿದ ರಜತ ಸಂಭ್ರಮ ಸಮಿತಿಯ ಗೌರವಾಧ್ಯಕ್ಷರಾದ ಆರ್ ಎಂ ನಾಯ್ಕ್ ಅವರು, ಗ್ರಾಮೀಣ ಮತ್ತು ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಶಿಕ್ಷಣ ಒದಗಿಸಬೇಕೆಂಬ ಸಂಕಲ್ಪದೊಂದಿಗೆ ಕಡ್ತೋಕಾದ ಎನ್ಎಸ್ಎಸ್ ಸೊಸೈಟಿಯನ್ನ 1984ರಲ್ಲಿ ಸ್ಥಾಪಿಸಲಾಯಿತು. ಆ ಸಂಸ್ಥೆಯ ಮೂಲಕ ಶೈಕ್ಷಣಿಕ ಚಟುವಟಿಕೆ ಮಾಡುತ್ತಾ ಮನೆಯೊಂದರ ಮಾಳಿಗೆ ಮೇಲೆ ಮಕ್ಕಳಿಗೆ ಪಾಠ ಹೇಳಿಕೊಡುವ ಮೂಲಕ ಚಿಕ್ಕದಾಗಿ ಆರಂಭವಾದ ಶಾಲೆ 1992ರಲ್ಲಿ ಸ್ವಂತ ಕಟ್ಟಡದಲ್ಲಿ ಶ್ರೀ ರಾಮನಾಥ ಪ್ರೌಢಶಾಲೆ ಅಧಿಕೃತವಾಗಿ ಆರಂಭವಾಯಿತು. ಎಲ್ಲಾ ಶಿಕ್ಷಣ ಪ್ರೇಮಿಗಳ ಮತ್ತು ಊರ ನಾಗರಿಕರ ಸಹಕಾರದಲ್ಲಿ ಶಾಲೆ ಇಲ್ಲಿಯವರೆಗೆ ನಡೆಯುತ್ತಾ ಬಂದಿದೆ. ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಶಾಲೆ ಅತ್ಯುತ್ತಮ ಫಲಿತಾಂಶ ದಾಖಲಿಸುತ್ತಾ ಬಂದಿದ್ದು, ಗುಣಮಟ್ಟದ ಶಿಕ್ಷಣದ ಮೂಲಕ ಜನರ ವಿಶ್ವಾಸ ಗಳಿಸುವಲ್ಲಿ ಶಾಲೆ ಯಶಸ್ವಿಯಾಗಿದೆ. ಶಾಲೆಯ ರಜತ ಸಂಭ್ರಮ ಡಿಸೆಂಬರ್ 27ರಂದು ನಡೆಯಲಿದ್ದು, ಶಿಕ್ಷಣ ಪ್ರೇಮಿಗಳು, ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸುವಂತೆ ಮನವಿ ಮಾಡಿದರು.
1984ರಲ್ಲಿ ಆರು ಹಳ್ಳಿಯನ್ನು, ಹೊನ್ನಾವರ ತಾಲೂಕಿನ ಆರು ಹಳ್ಳಿಯನ್ನು ಗಮನದಲ್ಲಿಟ್ಟುಕೊಂಡು ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದ್ವಿ. ಆ ಸಂಸ್ಥೆ ನಾಮಧಾರಿ ಸಮಾಜ ಸೇವಾ ಸಂಘ ಕಡತೋಕ ಎನ್ನುವಂಥ ಒಂದು ಸಂಸ್ಥೆಯನ್ನು ಹುಟ್ಟಾಕಿದ್ವಿ. ಅಲ್ಲಿ ನಾವು ಮಕ್ಕಳಿಗೆ ಪಟ್ಟಿಪಾಠಿ ಕೊಡುವಂಥದ್ದು, ರಜಾವಧಿ ಪಾಠ ಮತ್ತು ಮನೆ ಮನೆ ಭೇಟಿ, ಈ ಮೂರು ಕಾರ್ಯಕ್ರಮ ಹಾಕೊಂಡು ಸ್ಟಾರ್ಟ್ ಮಾಡಿದ್ವಿ. ತದನಂತರದಲ್ಲಿ ಒಂದು ಶಾಲೆಯನ್ನು ಪ್ರಾರಂಭ ಮಾಡಬೇಕು ಅನ್ನುವಂಥದ್ದು ಒಂದು ಮಾತು ಬಂತು. 92ರಲ್ಲಿ, 91ರಲ್ಲಿ ನಾವು ಹೊಯ್ದಾಟದಲ್ಲಿದ್ವಿ, ವಕ್ಕೇಶ್ವರಲ್ಲಿ ಮಾಡೋದು ಅಥವಾ ಊರ್ಕೇರಿಯಲ್ಲಿ ಮಾಡೋದು ಅಂತ. ಆ ಸಂದರ್ಭದಲ್ಲಿ ಊರ್ಕೇರಿ ಆವಾಗ ಒಂದು ಮಂಡಲ ಪಂಚಾಯತ್ ಸದಸ್ಯರಾದಂಥ ನಾರಾಯಣ ಮಂಜಾಯ್ಕರು ಮತ್ತು ಮಂಜುನಾಥ್ ನಾಯ್ಕ ಇವರು ಅಧ್ಯಕ್ಷರು ಆವಾಗಿದ್ದರು, ಯಾವುದು ಯುವಕ ಮಂಡಲದ್ದು. ಅವರಿಬ್ಬರು ಒತ್ತಾಸೆ ಇಲ್ಲೇ ಮಾಡುವಂಥ ಒಂದು ವಿಚಾರ ಬಂತು. ಆ ನಂತರದಲ್ಲಿ ಇಲಾಖೆಗೆ ಅದರ ಅರ್ಜಿಯನ್ನು ಸಲ್ಲಿಸಿದ್ವಿ. ಆ ನಂತರದಲ್ಲಿ ನಮ್ಗೆ ಇಲ್ಲಿ ಒಂದು ಸ್ಥಳ ಕೊಟ್ಟಂಥವರು ಪ್ರಾರಂಭದಲ್ಲಿ ಒಂದು ಮಾಳಿಗೆ ಮೇಲೆ, ಪರಮೇಶ್ವರ ಶೇಷನಾಯಕರ ಮಾಳಿಗೆ ಮೇಲೆ ಪ್ರಾರಂಭ ಮಾಡಿದ್ವಿ. ಆನಂತರ ಅಲ್ಲಿ 3 ವರ್ಷ ಕಳೀತು, 4ನೇ ವರ್ಷಕ್ಕೆ ಇಲ್ಲಿ ಬಂದ್ವಿ. ಈ ಸಂದರ್ಭದಲ್ಲಿ ನಮ್ಗೆ ಇಲ್ಲಿ ಏನು ಶಾಲೆ ಪ್ರಾರಂಭ ಮಾಡುವಂಥ ಸಂದರ್ಭದಲ್ಲಿ ಎಲ್ಲ ರೀತಿ ಸಹಕಾರವನ್ನು ಎಲ್ಲರೂ ಕೊಟ್ಟಿದ್ದಾರೆ. ಅದನ್ನ ಬೇಕಾದ್ರೆ ಇದು ಇದ್ದವ್ರು ಮಾಡಿದಂಥ ಶಾಲೆಯಲ್ಲ, ಇಲ್ಲದೆ ಹೋದಂಥವ್ರು ಮಾಡಿದ ಶಾಲೆ. ಹಣ ಇಲ್ಲದೆ ಹೋದಂಥವ್ರು ಹಣ ಕ್ರೋಢೀಕರಣ ಮಾಡಿ ಕಟ್ಟದಂಥ ಶಾಲೆ. ಅದೇ ರೀತಿ ಶ್ರಮದಾನದಿಂದ ಕಟ್ಟದಂಥ ಶಾಲೆ, ಊರವರ ಶ್ರಮದಾನ, ಅಲ್ಲದೆ ನಮ್ಮ ಶಿಕ್ಷಕರ ಸತತ ಪರಿಶ್ರಮ ಈ ಒಂದು ಮಟ್ಟಕ್ಕೆ ಈ ಶಾಲೆ ಬೆಳೀಲಿಕ್ಕೆ ಕಾರಣ ಆಗಿದೆ. ರಿಸಲ್ಟು ಅತಿ ಕಡಿಮೆಯಿಂದ ಇವಾಗ 98% ರಿಸಲ್ಟ್ವರೆಗೆ ಬಂದಿದೆ. ಹಾಗಾಗಿ ಈ ಶಾಲೆಯನ್ನ ಒಬ್ಬಿಬ್ಬರು ಕಟ್ಟಿದ್ರು ಅಂತ ಹೇಳಲಿಕ್ಕೆ ನಾವು ಹೇಳಲಿಕ್ಕೆ ಇಷ್ಟಪಡುವುದಿಲ್ಲ. ಯಾಕಂದ್ರೆ ಇದು ನೂರಾರು ಮಂದಿ ಸೇರಿ ಕಟ್ಟದಂಥ ಶಾಲೆ, ಅತಿ ಸಣ್ಣ ಒಂದು ಹಣದಿಂದ ಕಟ್ಟದಂಥ ಶಾಲೆ. ಇವತ್ತು ಪ್ರವರ್ಧಮಾನವಾಗಿ ಇವತ್ತು 25ನೇ ವರ್ಷದ ಕಾರ್ಯಕ್ರಮವನ್ನು ಆಚರಿಸಲಿಕ್ಕೆ ಆಗುವಷ್ಟು. ಅಲ್ಲದೆ ಪ್ರತಿಯೊಂದರಲ್ಲೂ, ಯಾಕಂದರೆ ಮೌಲ್ಯಯುತವಾದ ಶಿಕ್ಷಣ, ಉತ್ತಮ ಪರಿಸರ, ಉತ್ತಮ ಕಟ್ಟಡ, ಕ್ರೀಡಾಂಗಣ ಎಲ್ಲದರ ಜೊತೆಗೆ ಇವತ್ತು ನಾವು ಈ 25ನೇ ವರ್ಷದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ತಾವೆಲ್ಲರೂ ಬಂದಿದ್ರಿ, ತಮಗೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತವನ್ನ 27ಕ್ಕೆ ತಾವು ಬರಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತಾ.
ಎನ್ಎಸ್ಎಸ್ ಸೊಸೈಟಿ ಅಧ್ಯಕ್ಷರಾದ ಸುರೇಶ್ ಎಸ್ ನಾಯ್ಕ್ ಮಾತನಾಡಿ, ಶಾಲೆ ಪ್ರಾರಂಭವಾಗಿ ಈಗ 33ನೇ ವರ್ಷ ನಡೆಯುತ್ತಿದೆ. ಕೊರೋನಾ ಕಾರಣಕ್ಕೆ ಮತ್ತು ಶಾಲಾ ಕಟ್ಟಡ ಕಾಮಗಾರಿ ಪ್ರಗತಿಯಲ್ಲಿರುವುದರಿಂದ 25ನೇ ವರ್ಷದ ಕಾರ್ಯಕ್ರಮ ಮಾಡಲು ಸಾಧ್ಯವಾಗಿರಲಿಲ್ಲ. ಈ ವರ್ಷ ರಜತ ಸಂಭ್ರಮವನ್ನ ಅದ್ದೂರಿಯಾಗಿ ನಡೆಸಲು ನಿರ್ಧರಿಸಿದ್ದೇವೆ. ಶಾಲೆಯಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದರೂ ಈ ಊರಿನ ಜನರು ಬಹಳ ಶ್ರದ್ಧೆಯಿಂದ ಕೆಲಸ ಮಾಡುವ ಮೂಲಕ ಸಂಪೂರ್ಣ ಸಹಕಾರ ನೀಡುತ್ತಿದ್ದಾರೆ. ಅದರಂತೆ ಈ ರಜತ ಸಂಭ್ರಮವನ್ನು ಕೂಡ ಇಲ್ಲಿಯ ಜನರು ಸಂಪೂರ್ಣ ಸಹಕಾರದೊಂದಿಗೆ ನೆರವೇರಿಸುತ್ತೇವೆ. ಕಾರ್ಯಕ್ರಮದ ಉದ್ಘಾಟನೆಯನ್ನು ಶಾಸಕ ದಿನಕರ್ ಶೆಟ್ಟಿ ಅವರು ನೆರವೇರಿಸಲಿದ್ದಾರೆ. ಸ್ಮರಣ ಸಂಚಿಕೆಯನ್ನ ಶಾಲಾ ಶಿಕ್ಷಣ ಇಲಾಖೆಯ ಅಪರ ಆಯುಕ್ತರ ಕಚೇರಿಯ ನಿರ್ದೇಶಕರಾದ ಈಶ್ವರ್ ಎಚ್ ನಾಯ್ಕ್ ಅವರು ಬಿಡುಗಡೆಗೊಳಿಸಲಿದ್ದಾರೆ. ಅಧ್ಯಕ್ಷತೆಯನ್ನ ವಾಲ್ಗಳಿ ಪಂಚಾಯತ್ ಅಧ್ಯಕ್ಷರಾದ ಶಾಂತಿ ಮಡಿವಾಳ ವಹಿಸಲಿದ್ದಾರೆ. ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನ ಎನ್ಎಸ್ಎಸ್ ಸೊಸೈಟಿ ಅಧ್ಯಕ್ಷರಾದ ಸುರೇಶ್ ಎಸ್ ನಾಯ್ಕ್ ಅವರು ವಹಿಸಲಿದ್ದಾರೆ. ಚಿಗುರು ಕೈಬರಹ ಪತ್ರಿಕೆಯ ಬಿಡುಗಡೆಯನ್ನ ಜೆಡಿಎಸ್ ಮುಖಂಡ ಸೂರಜ್ ನಾಯ್ಕ್ ಸೋನಿ ಅವರು ನೆರವೇರಿಸಲಿದ್ದಾರೆ. ಮುಖ್ಯ ಅತಿಥಿಯಾಗಿ ವಾಲಗಳ್ಳಿ ಪಂಚಾಯತ್ ಉಪಾಧ್ಯಕ್ಷರಾದ ಸುಧಾಕರ್ ಗೌಡ ಸೇರಿದಂತೆ ಗಣ್ಯರು, ಅಧಿಕಾರಿಗಳು, ಪಂಚಾಯತ್ ಸದಸ್ಯರು, ಶಾಲಾ ಆಡಳಿತ ಮಂಡಳಿಯವರು, ಊರಿನ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಎಂದರು.
ರಾಮನಾಥ ಪ್ರೌಢಶಾಲೆಯ 25ನೇ ವರ್ಷ ಕಾರ್ಯಕ್ರಮ ಈಗಾಗಲೇ ನಮಗೆಲ್ಲ ಗೊತ್ತಿದ್ದಂಥ ವಿಷಯ. ಈ ಕಾರ್ಯಕ್ರಮವನ್ನು ನಾವು ಬಹುಶಃ ಈಗ ಒಂದು 8 ವರ್ಷ ಹಿಂದೆಯೇ ಮಾಡಬೇಕಾಗಿತ್ತು. ಯಾಕಂತಂದರೆ ಶಾಲೆ ಪ್ರಾರಂಭವಾಗಿ ಈಗಾಗಲೇ 33 ವರ್ಷ ನಡೀತಾ ಇದೆ. ಅದ್ರ ಮಧ್ಯದಲ್ಲಿ ಏನಾಯಿತು, ಕರೋನಾ ಒಂದು ಸಂದರ್ಭ ಇತ್ತು. ಅದ್ರ ಜೊತೆಗೇನೆ ನಮ್ದು ಇಲ್ಲಿ ಒಂದು ಹೊಸ ಬಿಲ್ಡಿಂಗ್ ಕೆಲಸ ನಮ್ಮ ರಾಜ್ಯಸಭಾ ಸದಸ್ಯರಂಥ ಹರಿಪ್ರಸಾದ್ ಅವರು ಈ ಶಾಲೆಗೆ ಒಂದು 25 ಲಕ್ಷ ರೂಪಾಯಿಯನ್ನು ಅನುದಾನ ಕೊಟ್ಟಿದ್ದರು. ಅವರು ಕೊಟ್ಟಂಥ ಹಣದಲ್ಲಿ ಬಿಲ್ಡಿಂಗ್ ಕೆಲಸನೂ ನಡೀತಾ ಇತ್ತು. ಹಾಗಾಗಿ ಆ ಸಂದರ್ಭದಲ್ಲಿ ನಮ್ಗೆ ಮಾಡಲಿಕ್ಕೆ ಆಗಲಿಲ್ಲ. ಈಗ ಆ ಒಂದು ಕೆಲಸ, ಆ ಟೈಮಲ್ಲಿ ಆಗುವಂಥ ಕೆಲಸವನ್ನು ಈಗ ಮಾಡ್ತಾ ಇದ್ದೇವೆ. ಬಹುಶಃ ಈಗ 2-3 ವರ್ಷ ಹಿಂದೆಯೇ ಈ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ನಮ್ಮ ಹಿರಿಯರಂಥ ಆರಂಭಿಕರು ಭಾಳ ಹೇಳ್ತಾ ಇದ್ರು. ಅದು ಬಹುಶಃ ಸಮಯ ಇವತ್ತು ಕೂಡ ಬಂದಿದೆ ಅಂತ ನಾವು ಭಾವಿಸಿದ್ದೇವೆ.
ಹಾಗಾಗಿ ನಾವೆಲ್ಲ ಸೇರಿ, ಮುಖ್ಯವಾಗಿ ನಮ್ಮ ಆಡಳಿತ ಕಮಿಟಿ, ಅಭಿವೃದ್ಧಿ ಸಮಿತಿ, ನಮ್ಮ ಶಾಲೆಯ ಎಲ್ಲ ಶಿಕ್ಷಕವೃಂದ, ಅಷ್ಟೇ ಮುಖ್ಯವಾಗಿ ಊರಿನ ಎಲ್ಲ ಹಿರಿಯರು, ಜೊತೆಗೆ ಹಳೆ ವಿದ್ಯಾರ್ಥಿ ಸಂಘದವರು ಹಾಗೂ ಈ ಸುತ್ತಮುತ್ತಲ ಎಲ್ಲ ಗ್ರಾಮದವರು ಇದ್ದಾರೆ ಇದರಲ್ಲಿ. ಯಾಕಂದರೆ ವಾಲ್ಗಳ್ಳಿಯಿಂದ ಹಿಡಿದು ತಲಗೋಡು, ಗುಡ್ಡಿನಕಟ್ಟು, ಕಡ್ತೋಕ, ಊರ್ಕೇರಿ, ಇನ್ನು ಸುತ್ತಮುತ್ತಲ ಇನ್ನೂ ಭಾಳ ಜನ, ಭಾಳ ಗ್ರಾಮದವರು ಇದಕ್ಕೆ ಸಹಕಾರ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ನಾವಿಲ್ಲಿ ಹೇಳೋದಂತಂದರೆ, ನಮಗಿಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಲಿಕ್ಕೂ ಸಹ ಭಾಳ ಹೆಮ್ಮೆ ಆಗ್ತಾ ಇದೆ. ಯಾಕಂದ್ರೆ ಈ ಸ್ಥಳನೇ ಆಗಿದೆ, ಈ ಊರಿನ ಜನರು ಅದೇ ರೀತಿ ಇದ್ದಾರೆ. ನಾವು ಹಿಂದೂ ಸಹ ಈ ಶಾಲೆಯ ಕೆಲವೊಂದು ಕಾರ್ಯಕ್ರಮ ನಾವು ಮಾಡಿದ್ದೇವೆ ಇಲ್ಲಿ. ಅದು ತಾಲೂಕಾ ಮಟ್ಟದ ಕ್ರೀಡಾಕೂಟ ಇರ್ಬೋದು, ವಲಯ ಮಟ್ಟದ ಇರ್ಬೋದು, ಶಾಲಾ ಕ್ರೀಡಾಕೂಟ ಇರ್ಬೋದು, ಇನ್ನಿತರ ಶಾಲೆಗೆ ಸಂಬಂಧಪಟ್ಟ ಯಾವ ಕಾರ್ಯಕ್ರಮ ಮಾಡಿದ್ರೂ ಸಹ ನಮಗೆ ಊರಿನವರು ಅಷ್ಟೇ ಒಂದು ಒಳ್ಳೆಯ ಸಹಕಾರವನ್ನು ಕೊಟ್ಟು ಈ ಕಾರ್ಯಕ್ರಮವನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಳ್ತಾ ಇದ್ದಾರೆ. ಪ್ರತಿಯೊಂದು ಹಂತದಲ್ಲೂ ಬಂತು, ಊಟೋಪಚಾರ ಇರ್ಬೋದು, ವ್ಯವಸ್ಥೆ ಇರ್ಬೋದು, ಕಾರ್ಯಕ್ರಮ ತಯಾರಿ ಇರ್ಬೋದು, ಇಲ್ಲಿಯ ಭಾಗದ ಎಲ್ಲ ಹುಡುಗರು ಬಹಳ ಶ್ರದ್ಧೆಯಿಂದ ಈ ಶಾಲೆಯ ಒಂದು ಕಾರ್ಯಕ್ರಮವನ್ನು ಮಾಡಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಇದು ಸಹ ಅಷ್ಟೇ, ನಮ್ಮ ಹಳೆ ವಿದ್ಯಾರ್ಥಿಗಳು ಸಹ ಈಗ ನಮ್ಮ ಊರಿನವರೆಲ್ಲ ಈ ಗುಡ್ಡಕಟ್ಟು ಮತ್ತು ಏನು ಊರ್ಕೆರೆ ಭಾಗದ ಎಲ್ಲ ಹಿರಿಯರು ಸೇರಿ ಕನಿಷ್ಠ ಒಂದು ತಿಂಗಳಿಂದ ಈ ಒಂದು ಕಾರ್ಯಕ್ರಮ ತಯಾರಿಯಲ್ಲಿದ್ದಾರೆ. ಯಾಕಂತಂದ್ರೆ ನಾವು ಮೊದಲು ವಿಚಾರ ಮಾಡಿದ್ರು ಒಂದು 2 ಅಥವಾ 3 ದಿವಸದ ಕಾರ್ಯಕ್ರಮ ಮಾಡಬೇಕು ಅಂತ ವಿಚಾರ ಮಾಡಿದ್ವಿ. ಆದ್ರೆ ಇಲ್ಲಿ ಏನಾಗಿದೆ, ಹತ್ತತ್ರ ಮಕ್ಕಳ ಈ ಪರೀಕ್ಷೆ ಬರ್ತಾ ಇರೋದ್ರಿಂದ, ವಾರ್ಷಿಕ ಒಂದು ಪರೀಕ್ಷೆ ಬರೋದ್ರಿಂದ ಅದಕ್ಕೆ ನಾವು ಅದಕ್ಕೆ ಹೆಚ್ಚಿನ ಗಮನವನ್ನು ಕೊಟ್ಟು ಕಾರ್ಯಕ್ರಮವನ್ನು ಒಂದು ದಿವಸಕ್ಕಷ್ಟೇ ಸೀಮಿತ ಮಾಡುವಂಥ ವಿಚಾರ ಮಾಡಿ ಒಂದು ದಿವಸದ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಈ ಒಂದು ಒಂದೇ ದಿವಸ ಕಾರ್ಯಕ್ರಮವನ್ನಾದರೂ ಸಹ ನಮ್ಮೂರಿನಲ್ಲಿ ಆಗುವಂತಹ ಕಾರ್ಯಕ್ರಮ ನಾವು ಇದನ್ನು ಬಹಳ ಯಶಸ್ವಿಯಾಗಿ ಮಾಡಬೇಕು ಅಂತ ಇವ್ರನ್ನವ್ರು ಎಲ್ಲ ಸಹ ಬಹಳ ಶ್ರದ್ಧೆಯಿಂದ ಕೆಲಸ ಮಾಡ್ತಾ ಇದ್ದಾರೆ.
ಶಾಲಾ ಮುಖ್ಯಾಧ್ಯಾಪಕರಾದ ಎಸ್ ಜಿ ಭಟ್ ಮಾತನಾಡಿ, ಶಾಲೆಯು ಎಸ್ಎಸ್ಎಲ್ಸಿಯಲ್ಲಿ ಶೇಕಡಾ 90ರಷ್ಟು ಶೈಕ್ಷಣಿಕ ಸಾಧನೆ ಮಾಡಿದೆ. ಗುಣಾತ್ಮಕ ಮತ್ತು ಪರಿಣಾಮಾತ್ಮಕ ಸಾಧನೆಯನ್ನ ಈ ಶಾಲೆ ಮಾಡಲು ಶಿಕ್ಷಕರ, ಆಡಳಿತ ಮಂಡಳಿಯ ಮತ್ತು ವಿದ್ಯಾರ್ಥಿಗಳ ಪರಿಶ್ರಮವೇ ಕಾರಣ. ಹಾಗಾಗಿ ಈ ರಜತ ಸಂಭ್ರಮದಲ್ಲಿ ಶಾಲೆ ಆರಂಭವಾದಾಗಿನಿಂದಲೂ ಇಲ್ಲಿಯವರೆಗೆ ಸೇವೆ ಸಲ್ಲಿಸಿದ 41 ಶಿಕ್ಷಕರನ್ನ ಸನ್ಮಾನಿಸಿ ಗೌರವಿಸಲಾಗುವುದು. ಇಲ್ಲಿಯವರೆಗೆ 30 ಎಸ್ಎಸ್ಎಲ್ಸಿ ಬ್ಯಾಚ್ ಹೊರಬಿದ್ದಿದೆ. ಪ್ರತಿ ಬ್ಯಾಚ್ನಲ್ಲಿ ಪ್ರಥಮ ಸ್ಥಾನ ಪಡೆದ ಒಟ್ಟು 30 ವಿದ್ಯಾರ್ಥಿಗಳನ್ನು ಪುರಸ್ಕರಿಸಲಾಗುವುದು. ಶಾಲೆಯಲ್ಲಿ ಕಲಿತ ಸುಮಾರು 1600 ವಿದ್ಯಾರ್ಥಿಗಳಿಗೂ ಅಂಚೆ ಮೂಲಕ ಈ ಕಾರ್ಯಕ್ರಮದ ಮಾಹಿತಿ ತಲುಪಿಸುವ ವ್ಯವಸ್ಥೆ ಮಾಡಲಾಗಿದೆ. ಒಂದು ವೇಳೆ ಆಮಂತ್ರಣ ಪತ್ರಿಕೆ ತಲುಪದಿದ್ದರೆ ಅನ್ಯಥಾ ಭಾವಿಸದೆ ನಮ್ಮ ಶಾಲೆ ಎಂಬ ಅಭಿಮಾನದಿಂದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಹಕರಿಸುವಂತೆ ವಿನಂತಿಸಿದರು.
ಒಂದು ಶಾಲೆ, ಶಿಕ್ಷಕರ ಶ್ರಮ ಮತ್ತು ವಿದ್ಯಾರ್ಥಿಗಳ ಸಾಧನೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. 94-95ರಲ್ಲಿ ಮೊದಲನೇ ಬ್ಯಾಚ್ SSLCದು 28 ವಿದ್ಯಾರ್ಥಿಗಳಿದ್ದರು. ಶಾಲೆಯ ಪರ್ಸೆಂಟೇಜ್ 14% ಆಗಿತ್ತು ಆವಾಗ.
ಮುಂದೆ ಪರ್ಸೆಂಟೇಜ್ SSLCದು 98ರವರೆಗೆ ಪರ್ಸೆಂಟೇಜ್ ಆಗಿದೆ. ವೈಯಕ್ತಿಕವಾಗಿಯೂ ಅಷ್ಟೇ, ಪ್ರಥಮ ದರ್ಜೆಯಿಂದ ಶುರುವಾಗಿ 97, 98ರ ಹತ್ತಿರದಷ್ಟು ವೈಯಕ್ತಿಕ ಸಾಧನೆಯನ್ನು ವಿದ್ಯಾರ್ಥಿಗಳು ಮಾಡಿದ್ದಾರೆ. ಹಾಗೆ ಪರಿಮಾಣಾತ್ಮಕ ಮತ್ತು ಗುಣಾತ್ಮಕ ಎರಡೂ ದೃಷ್ಟಿಯಿಂದ ಉತ್ತಮ ಸಾಧನೆಯನ್ನು ವಿದ್ಯಾರ್ಥಿಗಳು ಮಾಡಿದ್ದು, ಯಾವ ಉದ್ದೇಶದಿಂದ ಈ ಒಂದು NSS ಸೊಸೈಟಿಯವರು ಶಾಲೆ ಸ್ಥಾಪನೆ ಮಾಡಿದರೋ ಅದು ಖಂಡಿತವಾಗಿ ಈಡೇರಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಇಲ್ಲಿಯವರೆಗೆ 41 ಶಿಕ್ಷಕರು ಇಲ್ಲಿ ಸೇವೆ ಮಾಡಿದ್ದಾರೆ. ನಿಜವಾಗಿಯೂ ಇಂದು ನಾವು 2009ಕ್ಕೆ ಅನುದಾನ ಆಗಿದೆ. 18 ವರ್ಷ ಅನುದಾನ ರಹಿತವಾಗಿ ಈ ಶಾಲೆ ನಡೆದಿದೆ. ಆದರೆ ಶಾಲೆ ವಿದ್ಯಾರ್ಥಿಗಳನ್ನು ಉಳಿಸಿಕೊಳ್ಳಬೇಕು ಅನ್ನೋ ದೃಷ್ಟಿಯಿಂದ ಇಲಾಖೆಯನ್ನು ಬಿಸಿಯೂಟವನ್ನು ಅವಾಗ ಅನುದಾನರಹಿತ ಶಾಲೆ ಕೊಡ್ತಾ ಇರಲಿಲ್ಲ, ಅದು ಅನುದಾನ ರಹಿತವಾಗಿ ಕೊಡ್ತಾ ಇರಲಿಲ್ಲ. ಆಗಲೂ ಕೂಡ ಆಡಳಿತ ಮಂಡಳಿಯವರು ಬಿಸಿಯೂಟವನ್ನು ನೀಡಿದರು ತಮ್ಮ ಹಣದಿಂದಲೇ. ನಂತರ ಇಲ್ಲಿಯವರೆಗೂ ಕೂಡ ಅಷ್ಟೇ ಉತ್ತಮವಾದ ಸಾಧನೆಯನ್ನು ಮಾಡಲಿಕ್ಕೆ ಆಡಳಿತ ಮಂಡಳಿಯವರು ಬೆನ್ನೆಲುಬಾಗಿ ನಿಂತಿದ್ದಾರೆ. ಅನುದಾನ ರಹಿತವಾದ ಅವಧಿಯಲ್ಲಿ ನಿಜವಾಗೂ ಸೇವೆ ಸಲ್ಲಿಸಿದಂಥ ಆ 33 ಶಿಕ್ಷಕರೇನಿದ್ದಾರೆ ಅವರನ್ನು ನಾವು ಸ್ಮರಿಸಲೇಬೇಕಾಗಿದೆ. ಕಿಂಚಿತ್ ಗೌರವಧನವನ್ನು ಪಡೆದಂಥ ಆ ಶಿಕ್ಷಕರು ತಮ್ಮ ಮನೆ ಮಕ್ಕಳು ಎನ್ನುವ ಹಾಗೆ ಆ ರೀತಿಯಲ್ಲಿ ಶ್ರಮವಹಿಸಿ ಸೇವಾ ಮನೋಭಾವನೆಯಿಂದ ಸೇವೆ ಸಲ್ಲಿಸಿದ್ರಿಂದ ಇಂದು ಬೆಳ್ಳಿ ಹಬ್ಬದ ಈ ಆಚರಣೆಗೆ ಶಾಲೆ ಭಾಜನವಾಗ್ತಾ ಇದೆ. ಅದರಿಂದ ಖಂಡಿತವಾಗಿಯೂ ಅವರನ್ನು ಕೂಡ ಈ ಸಂದರ್ಭದಲ್ಲಿ ಗೌರವಿಸಬೇಕು ಎನ್ನುವುದೇ ಈ ಬೆಳ್ಳಿ ಹಬ್ಬದ ಮೂಲ ಉದ್ದೇಶ. ಜೊತೆಗೆ SSLC ವಿದ್ಯಾರ್ಥಿಗಳಿಗೆ ಆ ವರ್ಷ ಸಾಧನೆಯನ್ನು ಮಾಡ್ತಾರೆ, ಆ ವರ್ಷವೇ ಸನ್ಮಾನ ಮಾಡಿಬಿಡುವಂಥದ್ದು ಸಾಮಾನ್ಯ ವಾಡಿಕೆ. ಆದರೆ ಆಡಳಿತ ಮಂಡಳಿಯವರ ಈ ಒಂದು ಬೆಳ್ಳಿ ಹಬ್ಬ ಸಮಿತಿಯವರ ಒಂದು ಚಿಂತನೆ ಅಂತಂದರೆ, ಇಲ್ಲಿಯವರೆಗೆ ಏನು 30 ಬ್ಯಾಚ್ ಆಗಿದೆ SSLCಯಲ್ಲಿ, ಅಲ್ಲಿ ಪ್ರಥಮ ಬಂದವರಿಗೂ ಕೂಡ ಅವರಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಅನ್ನುವಂಥದ್ದು ಇದು ನಿಜವಾಗ್ಲೂ ಹೆಮ್ಮೆಯ ವಿಷಯ. ಹಾಗೆ ಈವರೆಗೆ ಅನುದಾನ ರಹಿತ ಅವಧಿಯಿಂದ ಹಿಡಿದು ಇಲ್ಲಿಯವರೆಗೆ ಸಲ್ಲಿಸಿದಂಥ 41 ಶಿಕ್ಷಕರು ಮತ್ತು 30 ವಿದ್ಯಾರ್ಥಿಗಳಿಗೆ ಗೌರವವನ್ನು ಸಲ್ಲಿಸುವಂಥದ್ದೇ ಪ್ರಮುಖವಾದ ಈ ಬೆಳ್ಳಿ ಹಬ್ಬದ ಕಾರ್ಯಕ್ರಮದ ಮೂಲ ಉದ್ದೇಶ. ಜೊತೆಗೆ ಈಗಾಗಲೇ ಸುರೇಶ್ ನಾಯ್ಕರು ಹೇಳಿದಾಗೆ ಇಲ್ಲಿಯವರೆಗೆ 1600 ವಿದ್ಯಾರ್ಥಿಗಳು ಕಲಿತಿದ್ದಾರೆ. ಇಲ್ಲಿ 1600 ವಿದ್ಯಾರ್ಥಿಗಳಿಗೂ ಕೂಡ ಶಿಕ್ಷಕ ಸಿಬ್ಬಂದಿ ವರ್ಗದವರು ವಿಳಾಸದೊಂದಿಗೆ ಒಂದೇ ನಂಬರ್ ರಿಜಿಸ್ಟರ್ ಏನಿದೆ ಆ ವಿಳಾಸಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೂ ಪೋಸ್ಟ್ ಮಾಡಿದ್ದಾರೆ. ಹಾಗಾಗಿ ಅದನ್ನು ಕರೆಯಾಗಿ ತಿಳ್ಕೊಂಡು ದಯವಿಟ್ಟು ಬರಬೇಕು ಎನ್ನುವುದನ್ನು ಈ ಮೂಲಕ ನಾವು ತಿಳಿಸ್ತಾ ಇದ್ದೇವೆ. ತಾವು ಕೂಡ ಪತ್ರಿಕೆ ಮೂಲಕ, ಮಾಧ್ಯಮ ಮೂಲಕ ಅದನ್ನು ಪ್ರಸಾರ ಮಾಡಿ ಇನ್ನೂ ಯಶಸ್ವಿ ಆಗಲಿಕ್ಕೆ ತಾವು ಕಾರಣರಾಗಬೇಕು. ತಮಗೂ ಕೂಡ ಈ ಮೂಲಕ ಆಹ್ವಾನವನ್ನು ಕೊಡ್ತಾ, ಎಲ್ಲರಿಗೂ ಕೂಡ ಆಹ್ವಾನ ಕೊಡ್ತಾ ನನ್ನ ಮಾತು ಮುಗಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ವಾಲಗಳ್ಳಿ ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಹನುಮಂತ್ ಪಟ್ಕಾರ್, ಸದಸ್ಯರಾದ ಮಂಜುನಾಥ್ ನಾಯ್ಕ್, ಎಸ್ಡಿಎಂಸಿ ಅಧ್ಯಕ್ಷರಾದ ಶಂಕರ್ ನಾಯ್ಕ್, ಪೂರ್ವ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಮನೋಜ್ ನಾಯ್ಕ್, ಪ್ರಮುಖರಾದ ಗಣಪತಿ ಭಟ್, ವಿದ್ಯಾಧರ್ ನಾಯ್ಕ್, ನಾಗರಾಜ್ ನಾಯ್ಕ್, ನಾಗೇಶ್ ಮಡಿವಾಳ್, ಎಂಎಂ ನಾಯ್ಕ್, ಲಂಬೋದರ್ ನಾಯ್ಕ್ ಇತರರು ಉಪಸ್ಥಿತರಿದ್ದರು. Canara Plus News, Kumta.